ಎಲ್ರಿಗೂ ನಮಸ್ಕಾರ. ನಿನ್ನೆ ನಾನು ನಿಮ್ಮೆಲ್ಲರ ಜೊತೆ ಒಂದು ವಿಡಿಯೋನ ಶೇರ್ ಮಾಡಿ ಮಾಡ್ಕೊಂಡಿದ್ದೆ. ಆ ವಿಡಿಯೋ ತುಂಬ ಜನ ನೋಡಿದ್ದೀರ, ತುಂಬ ಜನ ಕಮೆಂಟ್ ಮಾಡಿದ್ದೀರ ಕೂಡ, ತುಂಬಾ ಸಪೋರ್ಟ್ ಮಾಡಿದ್ದೀರ ನೀವೆಲ್ಲ ನನಗೆ. ನನಗೆ ನನ್ನ ಸ್ವಂತ ಅಕ್ಕ ತಂಗಿ ಅಣ್ಣ ತಮ್ಮ ಸಪೋರ್ಟ್ ಮಾಡ್ದಿರೋ ಥರ, ಸಮಾಧಾನ ಮಾಡ್ತಿರೋ ಥರನೇ ಕಮೆಂಟ್ ಮಾಡಿದ್ದೀರಾ. ತುಂಬ ಧೈರ್ಯ ತುಂಬಿದ್ದೀರ ನೀವೆಲ್ಲ. ಮತ್ತು ತುಂಬ ಜನ ಕೇಳಿದ್ರಿ ಇವಾಗ ಯಾವ ಥರ ಇದ್ದಾರೆ, ಹೆಂಗಿದ್ದಾರೆ, ಏನು ಎತ್ತ ಅಂತ ಹೇಳ್ಬಿಟ್ಟು. ಇವಾಗ ತುಂಬಾ ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ ಇವಾಗ. ಬಟ್ ನೆನಪಿನ ಶಕ್ತಿ ಇಲ್ಲ ಅಷ್ಟೇ ಅವರಿಗೆ, ಹಳೇದು ಯಾವುದು ನೆನಪಿಲ್ಲ. ಮತ್ತು ಹೆಸ್ರುಗಳು ಕೂಡ ಯಾರ್ದೂ ನೆನಪಿಲ್ಲ. ನನ್ನ ಹೆಸ್ರನ್ನೇ ಸರಿಯಾಗಿ ಹೇಳಕ್ಕೆ ಬರಲ್ಲ ಅವರಿಗೆ. ಮಕ್ಳ ಹೆಸ್ರು ಕೂಡ ಅಷ್ಟೇ, ಒಂದೊಂದು ಸಲ ಮರ್ತೋಗ್ತಾರೆ. ಮನೆಯವರೆಲ್ಲ ಮೊನ್ನೆ ಒಂದು ತಿಂಗಳಿಂದ ನೆನಪಾಗಿದ್ದೀವಿ ನಾವು. ಮೂರು ತಿಂಗಳು ನಾವು ಕೂಡ ನೆನಪಿರಲಿಲ್ಲ ಅವ್ರಿಗೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಗಾಡಿನೂ ಕೊಡ್ತಾಯಿದ್ದೀವಿ ಈ ನಡುವೆ ಓಡಿಸೋದಕ್ಕೆ ಎಲ್ಲದು ಎಲ್ಲದಕ್ಕೂ. ಅಂದರೆ ಹತ್ತತ್ರ ಅಂಗಡಿ ಹತ್ರ ಹಾಗೆ ಹೋಗಿ ಬರೋ ಥರ ಇದ್ದಾರೆ. ಏನು ತೊಂದರೆ ಇಲ್ಲ, ಆರಾಮಾಗಿ ಓಡಾಡಿಕೊಂಡು ಊಟ ತಿಂಡಿ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದಾರೆ ಇವಾಗ. ಬಟ್ ಏನಂದರೆ ಹೇಳಿದ್ದಾರೆ ಡಾಕ್ಟ್ರು, ಇನ್ನೂ ಒಂದು ವರ್ಷ ಬೇಕಾಗುತ್ತೆ ಅವ್ರಿಗೆ ಹಳೋ ಹಳೆ ಮೆಮೊರಿ ಎಲ್ಲ ವಾಪಸ್ ಬರೋದಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಜನ ಎಲ್ಲರೂ ಕೂಡ ಹೇಳಿರೋದು ಒಂದೇ ಮಾತು, ರಾಯರು ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ, ರಾಯರನ್ನು ನಂಬಿ ಅಂತ ಹೇಳಿ. ನಾನು ಆ ರಾಯರನ್ನೇ ನಂಬಿದ್ದೀನಿ, ತುಂಬಾ ನಂಬಿದ್ದೀನಿ. ರಾಯರು ನನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿಕೆ ಮಾತ್ರ ಇದೆ ನನಗೆ ರಾಯರ ಮೇಲೆ. ನನ್ನ ಗಂಡನ ಕಾಪಾಡಿದ್ದು ಕೂಡ ನಾನು ನಂಬಿದ ರಾಯರು ಅಂತಲೇ ಹೇಳ್ಬೋದು. ಭವಿಷ್ಯ ಯಾರು ಕೂಡ ಅಷ್ಟೊಂದು ಕೇಳ್ಕೊಂಡಿರಲ್ಲ ಅಂತ ಅನಿಸುತ್ತೆ. ನಾನು ಆ ರಾಯರನ್ನು ತುಂಬಾ ಬೇಡಿದ್ದೀನಿ. ನಾನು ಈ ಜನ್ಮಕ್ಕೆ ಇನ್ನೇನು ಕೇಳಲ್ಲ ತಂದೆ, ನಿನ್ನನ್ನು ನನ್ನ ಗಂಡನ ಮಾತ್ರ ಉಳಿಸ್ಕೊಡು ಅಂತ ಎಷ್ಟು ಬಿಕ್ಕಿ ಬಿಕ್ಕಿ ಅತ್ತಿದ್ದೀನಿ ಗೊತ್ತಾ ಫ್ರೆಂಡ್ಸ್. ನಾನಂತೂ ಆ ಟೈಮಲ್ಲಿ ಬದುಕಬೇಕು ಅನ್ನೋ ಆಸೆನೇ ಕಳ್ಕೊಂಡ್ಬಿಟ್ಟಿದ್ದೆ. ಆದರೆ ರಾಯರು ನನ್ನ ನಂಬಿಕೆನ ಸುಳ್ಳು ಮಾಡಲಿಲ್ಲ. ಇನ್ನು ನಾನು ಯಾವತ್ತೂ ದೇವ್ರ ಹತ್ರ ಏನೂ ಕೇಳ್ಕೊಳ್ಳೋದಿಲ್ಲ. ನನ್ನ ಗಂಡ ನನ್ನ ಮಕ್ಳಿಗೆ ಆರೋಗ್ಯ ಒಂದು ಕೊಟ್ಟು ಕಾಪಾಡಲಿ ಆ ದೇವರು ಅಂತ ಅಷ್ಟೇ ಕೇಳ್ಕೊತೀನಿ. ಯಾವುದೇ ದೇವ್ ದೇವಸ್ಥಾನಕ್ಕೆ ಹೋದರೂ ದೇವ್ರಿಗೆ ಹೋದ್ರೂ ಯಾವುದೇ ಕಾರಣಕ್ಕೂ ನಾನು ಯಾವ ದೇವ್ರ ಹತ್ರನೂ ಏನೂ ಕೇಳೋದಿಲ್ಲ. ಆರೋಗ್ಯ ಮಾತ್ರ ಬೇಡ್ತೀನಿ ನಾನು. ಹೆಂಗೋ ಆ ದೇವ್ರ ದಯೆಯಿಂದ ಚೆನ್ನಾಗಿದ್ದಾರೆ ಅಷ್ಟೇ ಸಾಕು. ರಾಯರನ್ನು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ ಗೊತ್ತು. ನಾನು ಕೂಡ ರಾಯರನ್ನು ಯಾವತ್ತೂ ಪೂಜೆ ಮಾಡೋದನ್ನು ನಿಲ್ಲಿಸಲ್ಲ. ಮತ್ತು ನೀವೆಲ್ಲರೂ ವೀಡಿಯೋ ನೋಡಿ ತುಂಬಾ ಹೆದ್ರುಕೊಂಡಿದ್ರಿ. ನೀವು ವೀಡಿಯೋ ನೋಡಿದ್ದಕ್ಕೇ ಅಷ್ಟೊಂದೆಲ್ಲ ಹೆದ್ರುಕೊಂಡಿದ್ರಿ. ನಾನು ಮತ್ತು ಮುಂದೆನೇ ನೋಡ್ತಾ ಎಷ್ಟು ಫೇಸ್ ಮಾಡಿರ್ಬೋದು. ಇಂಥ ಒಂದು ಪರಿಸ್ಥಿತಿ ಯಾವುದೇ ಹೆಣ್ಮಕ್ಳಿಗೂ ಕೂಡ ಬರಬಾರ್ದು. ದೇವ್ರ ಹತ್ರ ಬೇಡ್ಕೊಡೋದೇ ಅಷ್ಟು, ಯಾವುದು ಹೆಣ್ಣಿಗೂ ಕೂಡ ಈ ಥರ ಕಷ್ಟನ ಕೊಡಬೇಡಪ್ಪ ಅಂತಲೇ ಕೇಳ್ಕೊಳ್ತೀನಿ ನಾನು. ಯಾಕೆ ಅಂದರೆ ತುಂಬ ಕಷ್ಟ ಇದು. ಮತ್ತು ನಮ್ಮ ಯಜಮಾನ್ರು ಇವಾಗ ಚೆನ್ನಾಗಿದ್ದಾರೆ, ಅಂದರೆ ಪರವಾಗಿಲ್ಲ ಅಂತ ಹೇಳಿದ್ನಲ್ಲ, ತುಂಬ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದು ವರ್ಷ ಅವರು ಎಲ್ಲೂ ಹೊರ್ಗಡೆ ಕೆಲ್ಸಕ್ಕೆ ಹೋಗಂಗಿಲ್ಲ, ದುಡಿಯೋಂಗಿಲ್ಲ. ಅಂದರೆ ಅಂಗಡಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಡೈಲಿ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀನಿ. ಅಂದರೆ ಗಾಡಿ ಓಡಿಸ್ತಾರೆ ಅಂತ ಹೇಳಿದ್ನಲ್ಲ, ಇಲ್ಲಿಂದ ಅಂಗಡಿ ಹತ್ರ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ ಇವಾಗ. ಮೊದಲಾದರೆ ಬಿಡ್ತಿರ್ಲಿಲ್ಲ ಗಾಡಿ ಓಡಿಸೋದಕ್ಕೆ, ಇವಾಗ ಒಂದು ಹದಿನೈದು ದಿನ ತಿಂಗಳಿಂದ ಗಾಡಿನೂ ಓಡಿಸ್ತಾರೆ, ಚೆನ್ನಾಗಿದ್ದಾರೆ ಇವಾಗ. ಕೆಲವೊಬ್ರು ಕೇಳ್ತಾ ಇದ್ರಿ ಮತ್ತು ಮನೆ ಮತ್ತು ಮಕ್ಕಳನ್ನ ಎಲ್ಲ ಹೆಂಗೆ ಮೇಂಟೈನ್ ಮಾಡೋದು ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋಕ್ಕಾಗಲ್ಲ, ಅಲ್ಲಿ ಬರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಅದ್ರ ಅಂಗಡಿನಲ್ಲಿ ಒಂದು ಇನ್ನೂರು ಮುನ್ನೂರು ಒಂದು ದಿನಕ್ಕೆ ಈ ಥರ ಆಗುತ್ತೆ ಆಗುತ್ತೆ. ವ್ಯಾಪಾರ ಮಾಡ್ಕೊಂಡು ಬಂದು ಅದರಲ್ಲೇ ಜೀವನ ಮಾಡ್ಕೊತಾ ಇದ್ದೀವಿ. ಇವಾಗ ಸದ್ಯಕ್ಕೆ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊತಾ ಹೋಗ್ತೀವಿ. ಮುಂದೆ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇವ್ರಿಗೆ ಒಂದು ವರ್ಷ ಎರಡು ವರ್ಷ ಟ್ರೀಟ್ಮೆಂಟ್ ಇರುತ್ತೆ. ಅಂದರೆ ತಲೆಗೆ ಏಟು ಬಿದ್ದು ರಕ್ತ ಹೆಪ್ಪುಗಟ್ಟಿರೋದ್ರಿಂದ ಇವ್ರಿಗೆ ಒಂದು ವರ್ಷ ಎರಡು ವರ್ಷದವರೆಗೂ ಟ್ಯಾಬ್ಲೆಟ್ಸ್ಗಳು ಕೊಡ್ತಾನೇ ಇರಬೇಕು. ಹಂಗಾಗಿ ಅವರು ನೈಟು ಇವ್ರದ್ದು ಇರೋದೇ ಕೆಲಸ ನೈಟ್ ಟೈಮು, ಹಂಗಾಗಿ ಎಲ್ಲೂ ಹೊರ್ಗಡೆ ಕೆಲಸಕ್ಕೆ ಕಳ್ಸೋಕ್ಕಾಗಲ್ಲ. ನೈಟ್ ಹೊತ್ತು ಇವ್ರಿಗೆ ನಿದ್ದೆ ಕಟ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ ಅಲ್ವ, ಹಂಗಾಗಿ ಎಲ್ಲೂ ಕೂಡ ಕೆಲಸಕ್ಕೆ ಕಳಿಸ್ತಾ ಇಲ್ಲ. ಇವ್ರದ್ದು ಫೋಟೋ ಸ್ಟುಡಿಯೋ ಅಂದರೆ ಇಷ್ಟೇನೆ, ನೈಟ್ ಮಾತ್ರನೇ ಕೆಲಸ ಇರುತ್ತೆ ಇವರಿಗೆ. ಅಂದರೆ ಮದುವೆಗಳಿಗೆ ಎಲ್ಲನ ಹೋದಾಗ ಅವರು ನೈಟು ನಿದ್ದೆ ಕಟ್ಟಲೇಬೇಕಾಗುತ್ತೆ, ನೈಟು ಶಾಸ್ತ್ರಗಳೆಲ್ಲ ಇರುತ್ತಲ್ವ, ಹಂಗಾಗಿ ನಾನು ಎಲ್ಲೂ ಕಳಿಸ್ತಾ ಇಲ್ಲ ಇವ್ರನ್ನ. ಸದ್ಯಕ್ಕೆ ಹೆಂಗೋ ಅಂಗಡಿ ಅಂತ ಇರೋದಕ್ಕೆ ಊಟ ತಿಂಡಿಗಾದ್ರೂ ವ್ಯವಸ್ಥೆ ಆಗ್ತಾಯಿದೆ. ಮಕ್ಳಿಗಿನ್ನ ಫೀಸ್ ಕಟ್ಟಿಲ್ಲ, ಮನೆ ಬಾಡಿಗೆ ಅಂಗಡಿ ಬಾಡಿಗೆ ಏನೂ ಕೂಡ ಕಟ್ಟಿಲ್ಲ ಇನ್ನೂ ಕೂಡ. ನಾನು ಕೂಡ ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರೆ ಇವರು ಮಾತು ಬೇರೆ ಸರಿಯಾಗಿ ಬರ್ತಾ ಇಲ್ಲ, ಹಂಗಾಗಿ ತೊದಲು ಮಾತಾಡ್ತಾರೆ. ಅಂದರೆ ಮಾತಿನ ನರಕ್ಕೆ ಬಿದ್ದಿರೋದ್ರಿಂದ ಏಟು, ತಲೆಗೆ ಪೆಟ್ಟು ಬಿದ್ದಿತ್ತಲ್ಲ, ಮಾತಿನ ನರಕ್ಕೆ ಏಟು ಬಿದ್ದಿದೆ ಅಂತೆ. ಹಂಗಾಗಿ ಅವರು ಮಾತಾಡೋದಕ್ಕೂ ತೊದಲು ಮಾತಾಡ್ತಾರೆ, ಏನು ಮಾತಾಡ್ತಿದ್ದೀನಿ ಅಂತ ಅವ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ನನಗೂ ಕೂಡ ಎಲ್ಲೂ ಬಿಟ್ಟೋಗೋಕ್ಕಾಗಲ್ಲ. ಪಾಸ್ಪೋರ್ಟಸ್ ಏನಾದರೂ ಬಂದರೆ ಅಮೌಂಟ್ ಎಷ್ಟು ಅಂತ ಕೇಳಿದ್ರೆ ಏಳು ರೂಪಾಯಿ ಎಂಟು ರೂಪಾಯಿ ಅಂತಾರೆ. ಕೆಲವೊಂದು ಬಾರಿ ಅವ್ರಿಗೇನು ಅದನ್ನು ಹೇಳಕ್ಕೆ ಬರಲ್ಲ ಒಂದೊಂದು ಸಲ. ಹಂಗಾಗಿ ನಾನು ಎಲ್ಲೂ ಹೊರ್ಗಡೆ ಹೋಗಂಗೆ ಇಲ್ಲ, ದುಡಿಯೋಕ್ಕೂ ಕೂಡ. ಬರೋದ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ರಾಯರು ಇದ್ದಾರೆ, ರಾಯರ ರಾಯರನ್ನು ನಂಬಿದ್ದೀನಿ ನಾನು. ಯಾವುದಾದ್ರೂ ಒಂದು ದಾರಿನ ತೋರಿಸೇ ತೋರಿಸ್ತಾರೆ. ಒಳ್ಳೆ ದಾರಿನಲ್ಲಿ ಹೋದರೆ ಎಲ್ಲನೂ ಒಳ್ಳೆಯದೇ ಆಗುತ್ತೆ ಅಂತ ನಂಬಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಕ್ಕಳ ಬಗ್ಗೆ ಹೇಳೋದಾದರೆ, ಆಕ್ಸಿಡೆಂಟ್ ಆಗಿದ್ದ ದಿನದಿಂದ ಇವತ್ತಿನವರೆಗೂ ಅವರು ನನ್ನ ಹತ್ರ ಏನನ್ನು ಕೇಳಲ್ಲ. ಅದು ಬೇಕು ಇದು ಬೇಕು, ಅದು ಕೊಡಿಸು ಇದು ಕೊಡಿಸು ಅಂತ ಏನೂ ಕೇಳಲ್ಲ. ಅರ್ಥ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕಷ್ಟ ನೋಡ್ತಾರಲ್ವ ಅವರು ಕೂಡ, ಹಂಗಾಗಿ ಅರ್ಥ ಮಾಡ್ಕೋತಾ ಇದ್ದಾರೆ.
ಅಂದರೆ ನಾನು ಮಾತ್ರ ಇದೆಲ್ಲ ನೋಡಿದ್ದು ಫಿಲಮಲ್ಲೇ ನೋಡಿದ್ದು. ಕೋಮಾಗೆ ಹೋಗ್ತಾರೆ ಮತ್ತು ಮೆಮೊರಿ ಲಾಸ್ ಆಗುತ್ತೆ, ಇದೆಲ್ಲ ನನಗೆ ನಿಜವಾಗ್ಲೂ ಇರುತ್ತೆ ಈ ಥರ ಅಂತಲೇ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಎಲ್ಲೋದ್ರೂ ಹೆಲ್ಮೆಟ್ ಬಿಟ್ಟು ಹೋಗ್ತಿರ್ಲಿಲ್ಲ. ಆ ಹೆಲ್ಮೆಟ್ ತಗೊಂಡೋಗಿದ್ರು ಅವತ್ತಿನ ದಿನ ಹಾಕೊಂಡಿಲ್ಲ. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಹಾಕೊಳ್ದೇ ಹೋಗಬೇಡಿ ಫ್ರೆಂಡ್ಸ್ ಹೊರ್ಗಡೆ, ಈ ಥರ ಪ್ರಾಬ್ಲಮ್ ಆಗುತ್ತೆ. ಕೈಗೋ ಕಾಲ್ಗೋ ಆದರೆ ಪರವಾಗಿಲ್ಲ, ತಲೆಗೆ ಏಟು ಬಿದ್ದರೆ ಭಾಳನೇ ಕಷ್ಟ. ನೀವು ಕೂಡ ಹೆಲ್ಮೆಟ್ನ ಬಳಸಿ ಅಂತ ಹೇಳ್.